Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ಪಾಂಡವಪುರ ಉಕ್ಕಡ ಮಾರಮ್ಮ ದೇವಸ್ಥಾನಕ್ಕೆ ಬಂದಿದ್ದೀನಿ. ಇಲ್ಲಿ ನೀವೆಲ್ಲ ಕೇಳಿರ್ಬೋದು, ತುಂಬಾ ಪವರ್ಫುಲ್ ಇದೆ. ಇಲ್ಲಿ ಅಮಾವಾಸ್ಯೆ ಹುಣ್ಣಿಮೆ ದಿನ ಬಂದು ತಡೆ ಒಡಿಸಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಯಾವುದೇ ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಯಾರೇ ನಮ್ಮ ಮೇಲೆ ಮಾಟ ಮಂತ್ರ ಮಾಡಿಸಿರ್ಬೋದು, ಕಣ್ಣು ದೃಷ್ಟಿ ಬಿದ್ದಿರ್ಬೋದು, ಯಾವುದೇ ವ್ಯಾಪಾರ ಆಗ್ತಿಲ್ಲ ಅಂತ ಇರ್ಬೋದು, ಪ್ರತಿ ಒಂದಕ್ಕೂ ಇಲ್ಲಿ ಪರಿಹಾರ ಸಿಗುತ್ತೆ. ತಡೆ ಒಡೆಸೋದ್ರಿಂದ, ಪೂಜೆ ಮಾಡಿಸೋದ್ರಿಂದ ಇಲ್ಲಿ ಮನಸ್ಸಿಗೆ ನೆಮ್ಮದಿ, ಮನೆ ಯಾವಾಗಲೂ ಸಂತೋಷವಾಗಿರುತ್ತೆ. ತುಂಬಾ ಇಲ್ಲಿ ಬಂದ ಮೇಲೆ ಅಭಿವೃದ್ಧಿ ಆಗುತ್ತೆ. ಮನೆಗಳಾಗಿರ್ಬೋದು, ಅಂಗಡಿಗಳಾಗಿರ್ಬೋದು, ಯಾವುದೇ ವ್ಯಾಪಾರ ಏನೇ ಆಗಿರ್ಬೋದು, ಇಲ್ಲಿ ಬಂದಮೇಲೆ ತುಂಬಾ ಒಳ್ಳೆಯದಾಗುತ್ತೆ. ಇಲ್ಲಿ ತುಂಬ ಜನ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾ ಇರ್ತಾರೆ ಅಮಾವಾಸ್ಯೆ ಹುಣ್ಣಿಮೆಲೆಲ್ಲನೂ. ನೀವು ತುಂಬ ಸಲ ನೋಡಿರ್ಬೋದು, ನ್ಯೂಸ್ ಚಾನಲ್ಗಳಲ್ಲೆಲ್ಲ ತೋರಿಸ್ತಾನೆ ಇರ್ತಾರೆ. ಇಲ್ಲಿ ಅಮಾವಾಸ್ಯೆ ಹುಣ್ಣಿಮೆ ಬರ್ತು ಅಂದರೆ ಬಾಂಬೆ ಕಡೆಯಿಂದ ಎಲ್ಲ ತುಂಬ ಜನ ಬರ್ತಾರೆ, ಸುತ್ತಮುತ್ತ ಊರಿನವರೆಲ್ಲ ಬರ್ತಾರೆ ಇಲ್ಲಿಗೆ. ಅಷ್ಟು ಪವರ್ಫುಲ್ ದೇವಸ್ಥಾನ ಇದು. ಅಮಾವಾಸ್ಯೆ ಅಂದರೆ ಹಿಂದಿನ ದಿನನೇ ಬಂದು ಇಲ್ಲಿ ಹೋಟೆಲ್ಗಳಲ್ಲೆಲ್ಲ ಉಳ್ಕೊಂಡಿರ್ತಾರೆ ಜನ. ಅಮಾವಾಸ್ಯೆ ದಿನ ನೈಟು 12 ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಆವಾಗ ಬಂದು ತಡೆ ಒಡಿಸ್ಕೊಂಡು ಅವರು ಹೋಗ್ತಾರೆ. ತುಂಬ ಅಂದರೆ ತುಂಬ ರಶ್ ಇರುತ್ತೆ, ಓಡಾಡೋಕ್ಕೂ ಕೂಡ ರಸ್ತೆ ಇರೋದಿಲ್ಲ, ಆ ರೀತಿ ಫುಲ್ಲು ರಶ್ ಇರುತ್ತೆ ಇಲ್ಲಿ. ಇವತ್ತು ರಶ್ ಇರಲಿಲ್ಲ, ನಾನು ಹೋಗಿದ್ದೆ ದೇವಸ್ಥಾನಕ್ಕೆ. ಹಾಗೆ ಪೂಜೆ ಮಾಡಿಸ್ಕೊಂಡು, ಹಾಗೆ ಒಂದು ಒಬ್ಬರು ಅಲ್ಲಿ ಹಬ್ಬ ಮಾಡಿದರು, ಊಟ ಮಾಡಿಕೊಂಡು ಬಂದ್ವಿ. ಇಲ್ಲಿ ಬಂದರೆ ನಿಮಗೆ ಯಾವುದೇ ಸಮಸ್ಯೆ ಇರ್ಬೋದು, ತುಂಬಾ ಎಲ್ಲ ಕೆಲಸಗಳು ಆಗುತ್ತೆ, ಸಮಸ್ಯೆ ಕೂಡ ಪರಿಹಾರ ಆಗುತ್ತೆ. ಇಲ್ಲಿ ಬಂದಮೇಲೆ ದೇವರಿಗೆ ಹಣ್ಣು ಕಾಯಿ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಹಾಗೆ ಹೊಳೆ ಹತ್ರ ಹೋಗಿ ತಡೆ ಹೊಡಿತಾರೆ. ಅಲ್ಲಿ ತಡೆ ಹೊಡೆಸ್ಕೊಂಡು ನಾವು ಮನೆಗೆ ಹೋಗೋದ್ರಿಂದ ತುಂಬಾ ಮಕ್ಕಳಿಗೆ ವಿದ್ಯಾಭ್ಯಾಸ ಆಗಿರೋದು ಇಲ್ಲ, ಕಣ್ಣು ದೃಷ್ಟಿ ಆಗಿರ್ಬೋದು, ಯಾವುದೇ ವ್ಯಾಪಾರ ನಮಗೆ ಕೈ ಕಟ್ಟಾಕ್ದಂಗೆ ಆಗಿರ್ಬೋದು, ಪ್ರತಿ ಒಂದಕ್ಕೂ ಇಲ್ಲಿ ತಡೆ ಒಡಿಸೋದ್ರಿಂದನೇ ತುಂಬಾ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಇಲ್ಲಿ ಬಂದು ಹೋದ್ಮೇಲೆ ತುಂಬ ಜನ ಹರಕೆ ಮಾಡ್ಕೊಂಡಿರೋರೆಲ್ಲ ಬಂದು ಹರಕೆ ತೀರಿಸ್ತಾ ಇರ್ತಾರೆ. ಪ್ರತಿನಿತ್ಯ ಕೂಡ ಪರಗಳು ನಡೀತಾ ಇರ್ತದೆ. ಅಂದರೆ ಇಲ್ಲಿ ಮಟನ್ ಊಟ ಮಾಡ್ತಾ ಇರ್ತಾರೆ. ಮರಿ ಎಲ್ಲ ದೇವ್ರಿಗೆ ಒಪ್ಪಿಸಿ ಕೋಳಿ ಮರಿ ಎಲ್ಲನೂ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಹಾಗೆ ಅಡುಗೆ ಮಾಡಿ ಇಲ್ಲಿ ನಾಲ್ಕು ಜನಕ್ಕೆ ಊಟ ಹಾಕ್ತಾ ಇರ್ತಾರೆ. ಇವತ್ತು ಅದೇ ರೀತಿ ಒಬ್ಬರು ಇಲ್ಲಿ ನಮ್ಮನೆ ಪಕ್ಕದವರು ಮಾಡಿದ್ದಾರೆ, ನಾವು ಅಲ್ಲಿಗೆ ಬಂದಿದ್ದೀವಿ. ತುಂಬಾ ಇಲ್ಲಿ ಪವರ್ಫುಲ್ ಅಂತಲೇ ಹೇಳಿರ್ಬೋದು. ಯಾವುದೇ ಮದುವೆ ಕಾರ್ಯ, ಯಾವುದೇ ಅಡೆತಡೆ ಇದ್ರೂ ಕೂಡ ಇಲ್ಲಿ ಬಂದಮೇಲೆ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ತುಂಬ ಕೆಲಸಗಳಾಗಿದೆ. ತುಂಬ ಅಂದರೆ ವಿದ್ಯಾಭ್ಯಾಸ ಆಗಿರ್ಬೋದು, ಮಕ್ಕಳು ಭವಿಷ್ಯ ಆಗಿರ್ಬೋದು, ಪ್ರತಿ ಒಂದಕ್ಕೂ ಇಲ್ಲಿ ಪರಿಹಾರ ಸಿಗುತ್ತೆ. ಬಂದು ಅಮ್ಮನ ಹತ್ರ ಹರಕೆ ಕಟ್ಕೊಂಡು ಹೋಗಿ ನಾವು ಪೂಜೆ ಮಾಡಿಸ್ಕೊಂಡು ಹೋಗ್ಬೋದು, ಹರಕೆ ಕಟ್ಕೊಂಡು ಹೋಗ್ಬೋದು.
ಏನು ನಮ್ಮ ಕೈಲಿ ಸಾಧ್ಯ ಇರುತ್ತೆ ಅದನ್ನು ಹರಕೆ ಕಟ್ಕೊಂಡು ಹೋಗ್ಬೋದು. ಇಲ್ಲಿ ಮಾಡೋದ್ರಿಂದ ನಮಗೆ ತುಂಬಾ ಪರಿಹಾರ ಆಗುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ಅಷ್ಟೇ ವಾರ ಬರಬೇಕು, ಇಷ್ಟೇ ವಾರ ಬರಬೇಕು ಅಂತ ಏನಿಲ್ಲ. ನಮ್ಮ ಕೈಲಾದಾಗ ಅಮಾವಾಸ್ಯೆಲ್ಲ ಹುಣ್ಣಿಮೆಲ್ಲೋ ಬಂದು ನೋಡಿ, ಈ ರೀತಿ ಒಂದು ಮೂರು ತಡೆ ಒಡೆಸಿದ್ರೆ ಸಾಕು, ತುಂಬಾ ಒಳ್ಳೆಯದಾಗುತ್ತೆ. ಇಲ್ಲಿ ಅಷ್ಟೇ ತಡೆ ಒಡೆಸೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ನಾವೆಲ್ಲ ತಡೆ ಎಲ್ಲ ಒಡೆಸ್ಕೊಂಡು ಊಟಕ್ಕೆ ಬಂದು, ಊಟ ಅವರು ಹಬ್ಬ ಮಾಡಿದ್ರಲ್ಲ ಅಲ್ಲಿಗೆ ಬಂದು ಊಟ ಮಾಡ್ಕೊಂಡು ಊಟಕ್ಕೆ ಕೂತಿದ್ದೀವಿ. ಇಲ್ಲಿಂದೆಲ್ಲ ಊಟ ಮುಗಿಸ್ಕೊಂಡು ಮಟನ್ ಊಟ ಇಲ್ಲಿ ನೋಡ್ಬೋದು, ಇಡ್ಲಿ ಸಿಹಿ ಎಲ್ಲ ಇದು ಮಾಡಿದರೆ. ಲಾಸ್ಟ್ ಊಟ ಮುಗಿಸ್ಕೊಂಡು ಹೊರಡ್ತಾ ಇದ್ದೀವಿ. ಹಾಗೆ ಗದ್ದೆ ಹತ್ರ ಬಂದಿದ್ದು, ಅಲ್ಲೇ ಅಕ್ಕಪಕ್ಕ ಗದ್ದೆಗಳಿದೆ. ಅಲ್ಲಿ ಬಂದು ಹುಲ್ಲಸ್ರು ಚೆನ್ನಾಗಿತ್ತು. ಹಾಗೆ ಅಲ್ಲೊಂದೆರಡು ಫೋಟೋಗಳು ತಗೊಂಡು ವಿಡಿಯೋ ಮಾಡಿಕೊಂಡು ಹಾಗೆ ಶಾರ್ಟ್ಸ್ ವಿಡಿಯೋ ಎಲ್ಲ ಮಾಡಿಕೊಂಡು ಊರಿಗೆ ಹೊರಟೆ. ಈ ವಿಡಿಯೋ ಇಷ್ಟ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ.